ಹಾ.
ಪ್ರಕೃತಿ ದೇವಿ ಮಂಗಳ ಚಂಡಿಗೆ ಹುಟ್ಟಾರ ಅಂತ ಹೇಳಿ.
ಹಾ.
ನಿಮ್ಮ ಮಂಗಳ ಚಂಡಿಗೆ ಏನ್ ಪ್ರಕೃತಿಗೆ ಏನ್ ಗಂಡ ಅದಾನೋ ಏನ್ ಇಲ್ಲೋ, ಏನ್ ನೀವು ನೀವ ಹಡ್ದಿರೋ?
ಹೌದ್. ಏನತ್ವಾ ಹಾ.
ಹೌದಲ್ಲ?
ಇದು
ಆತ್ಮೀಯ ಸಭಾಬಂಧು ಬಾಂಧವರಲ್ಲಿ ಸಹವಿನಯ ಪ್ರಾರ್ಥನೆಯನ್ನ ಸಲ್ಲಿಸಿ ಅದಕ್ಕ
ಸಲ್ಲಿಸಿ ಹಾ
ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು
ಹಾ ಹಾ ಏನ್ ಮಾಡಿ ಏನೇನ್ ಮಾತಾಡಿ ಏನ್ ಹಾಡಿ ಹೋಗ್ಯಾರ್ರಿಪ್ಪ?
ಕೆಲವೊಂದು ವಿಷಯಗಳನ್ನ ಹಾಡ ಹಾಡಿ ನನ್ ನಿಧಿ ಬಿಟ್ಟಂಗ ಕಾಣೋದಿಲ್ಲ, ಮಾತು ಮಾತಾಡೋದು ಬಿಟ್ಟ
ಹಾ ಹಾ ನಲ್ಲವ್ವ ಚಿವನವ್ವ.
ಅಲ್ಲ, ಕತ್ತಿನ ತಿನ್ನಾಕೇನ್ ಬ್ಯಾಡ ಅನ್ನಂಗಿಲ್ಲ.
ಹಾ ಹಾ ನಮ್ಮ ಅಪ್ಪ ಶರ ಮಾಡ್ಯಾರ ಒಳಗೆ ಗಡಬಡಿಸ್ತೈತಿ ತೊಡೆ ತಂಗಿ.
ಮಾಡ್ತಕ್ಕಂಥ ಡ್ಯೂಟಿಯನ್ನ ಕರೆಕ್ಟ್ ಆಗಿ ಮಾಡ್ಬೇಕು, ಕರ್ತವ್ಯನ.
ಹಾ ರೀ ಅಲ್ಲಿ ಐತಿ ನೋಡ.
ಹೌದಲ್ಲ?
ಹೌದು.
ಕರ್ತವ್ಯ ಕರೆಕ್ಟ್ ಮಾಡ್ರೆ ಊಟ ಸಿಗತೈತಿ, ಎಲ್ಲ ಸಿಗತೈತಿ.
ಹಾ ಗಚ್ಚ ಅಂದ್ರೆ ದೇವ್ರು ಸಿಗ್ತಾನ.
ಹೌದಲ್ಲ? ಅದಕ್ಕ ಹಾಡ್ತಕ್ಕಂಥ ಹಾಡಿನಲ್ಲಿ ಒಂದು ಮಾತನ್ನ ಹಾಡ್ರಿ ಅವ್ರು.
ಹಾ ಆ ಹಾ ಏನಂತ ಹಾಡ್ಯಾರ್ರಿಪ್ಪ?
ಏನ್ ಹಾಡ್ರಿ ಗೊತ್ತೈತೇನ?
ಹಾ
ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ.
ವಾ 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 ವಾ.
ಈಗಿನ ಹುಡುಗರು ಸಾಲಿ ಕಲಿತಾರ, ದನ ಕಾಯಕ ಎಮ್ಮಿ ಕಾಯಕ ಅಂತ ವಾಬ್ ಅಂತಾರ ಹಿಮ್ಯಾ ಹಾಡವ್ರ.
ಹಾ ಆಯ್ತತ್ತ ಚಿವಣೋದವಿ.
ಆ ಮುಮ್ಮ್ಯಾ ಹಾಡ್ತಕ್ಕಂತ ನಮ್ಮ
ಹಾ ಹಾ ಮೇಡಮ್ ಅವ್ರ
ಮೇಡಮ್ಗಳು ಏನಂತಾರ ಗೊತ್ತೈತೇನ?
ಏನಂದಾರಪ್ಪ?
ಹುಡುಗಿಯಾರ ಬೆನ್ ಹತ್ತಾಕಂತ.
ಆ ಒಬ್ಬಕ್ ದನ ಕಾಯಕ ಒಬ್ಬಕ್ ಹುಡುಗಿಯಾರ ಏನು ಪೈಲ ಬೇರೆ ಚೀಸ್ ನಡೀತ್ಲ.
ಹಾ, ಇರ್ಲಿ ಇರ್ಲಿ, ನೀವ್ ಒಂದ್ ಮಾತಿನ ಪ್ರಕಾರ ಮಾತಾಡ್ನು.
ಹಾ ಹೌದು.
ನಮ್ಮ ಹುಡುಗರು ಸಾಲಿಗೆ ಹೊಕ್ಕಾರು, ಹುಡುಗಿಯಾರ ಬೆನ್ ಹತ್ತಾಕ ದನ ಕಾಯಕ್ ಹೊಕ್ಕಾರ ಅಂತ ಇಟ್ಕೋನು.
ಹಡ ಹಡ.
ಮತ್ ಸಾಲಿಗೆ ಹುಡುಗರು ಅಟ್ಟ ಹೋಗಂಗಿಲ್ಲ, ಹುಡುಗಿಯಾರನು ಹೊಕ್ಕಾರ.
ಹೌದಾ?
ಹೌ ಅಲ್ಲ ನೋಡ್ರಿ, ಮಾತ್ ಮಾತಾಡ್ರ ಅರ್ಥ ಇರ್ಬೇಕದ್ರಾಗ.
ಹಾ ಹೌದು.
ಹೌದಲ್ಲ?
ಹಾ
ಮತ್ ಮಾಸ್ತರ್ ನನ್ನ ಪೇಪರ್ ಬರಕ್ ಹಚ್ಚಿದೆ ಅಂದ್ರ ನೀನ, ಮತ್ ಮಾಸ್ತರ್ ಪೇಪರ್ ಬರ್ದ ಮಾಸ್ತರ್ ಆಗಿರ್ತಾನವ.
ಹಾ ಹಾ ದನ ಕಾಯಕ ನಮ್ಮ ಹುಡುಗರು ಹೋಗಿರ್ತಾರಲ್ಲ, ಅಲ್ಲಿ ಟ್ಯೂಷನ್ ಕೊಡ್ತಾರೆ ಇವರಿಗೆ.
ಮತ್ತ ಹುಡುಗರ್ನ ಏನ್ ಮಾಡಕ್ ಹಚ್ಚುದ ಅವ್ರನ್ನ?
ಹಾ ಅವ್ರಿಗೆ ಮಾಡಕ್ ಹಚ್ತೀವಿ, ಟ್ಯೂಷನ್ ಕೊಡಕ್ ಹಚ್ತಾರ ಅವರು.
ಹೌದಲ್ಲ?
ಹೌದು.
ಅದಕ್ಕೆ ಇದು ಒಂದೇ ಮಾತ.
ಹಾ
ಇನ್ನ ಹುಡುಗರ್ ದನ ಕಾಯಕ್ ಹೊಕ್ಕಾವು, ಹುಡುಗ್ಯಾರ ಬೆನ್ ಹತ್ತಾರ.
ಹೌದು. ಹಾ
ಒಂದು ಹೆಣ್ಣು ಸುದ್ದಿ ಅಂತಂದ್ರ ಎಲ್ಲಾ ಸುದ್ದಿ ಇರ್ತೈತಿ.
ಸುದ್ದ
ನಮ್ಮ ಹುಡುಗರ್ ದೂರ ಚಟ ಅಂತ ಇಟ್ಕೊಂಡ್ ನಾವು ಲಪ್ಪಂಗ್ರ ಅಂತ ಇಟ್ಕೊನಿ.
ಹಾ ಜಾರ್ ಮರಿ ಹುಡ ಮೊದ್ಲ.
ಏನ ಅವ್ ಬೆನ್ ಹತ್ತಿದ, ಅವ್ ಬೆನ್ ಹತ್ತಿರ ಯಾಕೋ ಬಾವ ಅನ್ಬೇಕಾಗಿತ್ ನೀನ.
ಹೌದು. ಹಾ ಮುರ್ ಬಾವ ಯಾಕೋ ಗುಂಡ್ ಹಾಕ್ಲಿಲ್ಲ ನನ್ ಗಂಡ ಅನ್ಬೇಕಾಗಿತ್ತು.
ಹೌದಿಲ್ಲ?
ಹಾ ಐ ಆಹಾ ಅಯ್ಯೋ.
ಅವ್ ಹಿಂದಿಂದ ಬೆನ್ ಹತ್ತಿದ ಮತ್ ಈ ಈ ಅಲ್ಲ, ನೀವ್ ಹಿಂಗ್ ಮಾಡಾಕತ್ತೀರ ಅಂದ್ರ ಬೆನ್ ಅಲ್ಲ, ಅವ್ರು ನಿನ್ ತಲೆ ಮೇಲೆ ಹತ್ಕೊಂಡಿರ್ತಾರ ಅವ್ರು.
ಹಾ ಅದು ಬೆಲ್ಲ ಅಲ್ಲ. ಹಾ ಹೌದು.
ಅದಕ್ಕ ಹೇರ್ ಮುಂದಿನ ಪಾಳಕ ನಾ ಮಾತಾಡ್ರ ನೀವು ಹೆಣ್ಣು ಮಕ್ಳಕ್ಕಿರಿ, ನಾ ಮಾತಾಡ್ರೆ ಪೆಟ್ಟತೈತೆ.
ಹಾ ಪೆಟ್ ಹತ್ತೈತಿ.
ಹುಡುಗ್ಯಾರ ಎದಕ್ ಕಾಲೇಜ್ ಹೋಗ್ಕಾರ ನೀವ್ ಹೇಳ್ಬೇಕು ಮುಂದಿನ ಪಾಳಕ್ ಬಂದ.
ಹಾ ಹಾ
ಆ ಹುಡುಗರ ದನ ಕಾಯಕ್ ಹೋಗ್ಕಾರ, ಹುಡುಗ್ಯಾರ ಬೆನ್ ಹತ್ತಾಕ ಹೋಗ್ಕಾರ.
ಹಸ್
ಹಾ, ನೀವ್ ಅಂದಂಗ ನೀವ್ ಒಂದ್ ಮಾತ್ ನಿಮ್ನ ಕೇಳತ್ನ.
ಹಾ
ಇನ್ನು ಸಾಲಿಗೆ ಹೆಣ್ಣು ಮಕ್ಳು ಹೋಗ್ಕಾರ, ಅವ್ ಹೇಳಿಲ್ಲ.
ಹೊಕ್ಕಾರ. ಹಾ ಹಡ ಹಡ.
ಆಚೆ ಕಡೆ ಪಾಳಕ್ ಬಂದ್ ನಾನು ಅದನ್ನ ಹೇಳ್ತೀನಿ. ಹೌದಿಲ್ಲ?
ಹೌದು.
ಅದಕ್ಕ ಒಂದ್ ಸ್ತೋತ್ರ ಮಾಡ್ರಿ ಅವ್ರು.
ಹಾ ಏನಂತ ಮಾಡ್ಯಾರ್ರಿಪ್ಪ?
ನಾವು ಆಗಲೇ ಪಡೆದಾಗ ಸ್ತೋತ್ರ ಮಾಡಿದ್ವು.
ಹಾ
ಹಿಂದೆ ಕೃತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು. ಅಂತ ಟೈಮ್ದಾಗ ಬ್ರಹ್ಮದೇವರು ಭಕ್ತಿ ಮಾಡಿ ಈಶ್ವರ ನಡ್ಸ್ಕೊಂಡಾನ.
ಹಾ
ಆ ಈಶ್ವರನಿಂದ ಗಣೇಶ್ ಹುಟ್ಟಿ ಬಂದಾನು.
ಹೌದು.
ಗಣೇಶ್ ಬಂದಿರತಕ್ಕಂತ ಎಲ್ಲ ಜನರ ಕಂಟಕವನ್ನ ಪರಿಹಾರ ಮಾಡ್ಯಾನ ಅಂತಕ್ಕಂಥ ಮಾತನ್ನ ಹಾಡಿದ್ವು.
ಹಾ ದೂರ ಮಾಡ್ಯಾರ ಹಾಡಿ.
ಅವರು ಬಂದ್ರ.
ಹಾ ಏನಂತ ಹೇಳ್ಯಾರ?
ಹೌದಲ್ಲ? ಬಂದಾನ ಪ್ರಕೃತಿ ದೇವಿದಿಂತ್ರ ಮಂಗಳ ಚಂಡಿಕೆ ಹುಟ್ಟುಳು.
ಹೌದು.
ಆ ಮಂಗಳ ಚಂಡಿಕೆ ಸಂಹಾರ ಮಾಡ್ಯಾಳ ಅಂತ, ಸಂಹಾರ ಮಾಡಿ ಎಲ್ಲರಿಗೂ ಮಂಗಳ ನೋಟು ಮಾಡ್ಯಾಳ ಅಂತಕ್ಕಂಥ ಮಾತನ್ನ ಹಾಡಿ ಯಾರು.
ಹಾ ಹೌದು. ಹಾ ಹಾಡಿ ಹೋಗ್ಯಾರ ವೈನಿಗಳು ಬಾಳ ಬಿರ್ಸಿನವ್ರು.
ಅದಕ್ಕೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ.
ಇಲ್ಲಪ್ಪ.
ಹೌದಲ್ಲ?
ಹಾ
ಆದ್ರೆ ಹೆಣ್ಣ ಗಂಡ ಹಾಡ್ಬೇಕಾರ ಪೈಲೆ ಸ್ತೋತ್ರ, ಆ ನಂತರ ಆದಿ ಅಥವಾ ಶೂನ್ಯ, ಸೃಷ್ಟಿ ಸ್ಥಿತಿ ಲಯ.
ಹಡ. ಹಾ, ತಳಪಾಯ ಹಚ್ಚಬೇಕು ಮೊದಲ. ಹಾ.
ಇಲ್ಲ, ಇದು ಹೆಣ್ಣ ಗಂಡ ಹಾಡು ಪದ್ಧತಿ ಹಿರಿಯಾರು ಮಾಡ್ಯಾರು, ಹಿರಿಯಾರು ಹಿಂಗ ಹಾಡ್ಯಾರು, ನಾವು ಹಿಂಗ ಹಾಡತ್ತೀವ.
ಹೌದು.
ಹೌದಿಲ್ಲ?
ಹಾ.
ಮತ್ ನೀವ ಸಂವಾರ ಮಾಡೋ ಪದ ಲಾಸ್ಟ್ಗೆ ಹಾಡ್ತಕ್ಕಂಥ ಪದ
ಆರು ಗಂಟೆಗೆ ಹಾಡು ಪದ ಈಗ ಹಾಡ್ರಿ, ಎಲ್ಲಿ ಹೋತ್ ನಿನ್ ಗತ್ತ?
ಫಸ್ಟ್ನೇ ಪಾಳ್ಯದಾಗ ಹಾಡತ್ತೀರಿ.
ಹಾ.
ಗಾಡಿ ಏನ ಬರ್ತ್ ಮುಂದ್ ಸೀದಾ ಹೊಡ್ಕೊಂಡ್ ಬಂದಿರೋ ಏನ್ ಉಲ್ಟಾ ಹೊಡ್ಕೊಂಡ್ ಬಂದಿರೋ?
ಏನ್ ಹಿಂಬಿರ್ಕಿ ರೇವರ್ಸ್ ಹಾಕಿ ಹೊಳೆ ಹೋಗೋರು ನಿಮ್ಮ ತಿಡ್ಡ ಹೊಕ್ಕಾಯ್ತು.
ಹೌದಲ್ಲ? ಹಿಂಬರಿಕಿ ಬರ್ತೈತು.
ಏನ್ ರೇವರ್ಸ್ ಡಿ ಹವಿ.
ಹೌದಲ್ಲ?
ಹೌದು.
ಹೇಳಿರ ಅವ್ರ ಪ್ರಕೃತಿ ದೇವಿದ್ರ ಮಂಗಳ ಚಂಡಿಗೆ ಹುಟ್ಟಾರ ಅಂತ ಹೇಳಿ.
ಹಾ. ಹಾ.
ನಿಮ್ಮ ಮಂಗಳ ಚಂಡಿಗೆ ಏನ್ ಪ್ರಕೃತಿಗೆ ಏನ್ ಗಂಡ ಅದಾನೋ ಏನ್ ಇಲ್ಲೋ, ಏನ್ ನೀವು ನೀವ ಹಾಡ್ದಿರೋ?
ಹೌದ್. ಏನತ್ವಾ? ಹಾ.
ಹೌದಲ್ಲ?
ಇದನ್ನ ಹೇಳಬೇಕಾದ್ರೆ ಬೆರಕಿ ಹೆಂಗಸರ್ದರಿ.
ಮುನ್ ಮುಂದಿನ ಪಾಳ್ಯಕ್ಕೆ ಬಂದ ಸರ್ಜೋಡಿ ಕಲಾವಂತರು ಹೇಳ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ ಯಾಕೋ ಏನು ಮಾತಾಡ್ಲಿಲ್ಲ ಅವ್ರು.
ಹಾ. ಇಟ್ಕೊಂಡ
ಹಾಡಾಟ ಹಾಡಿ ಹಸ್ದಿ ಹಸ್ದಿದ್ರಿ ಆಮೇಲೆ ಊಟಕ್ಕೆ ಹೋಗ್ಯಾರ.
ಎಲ್ ಎಲ್ ಸರ ಅಶ್ವರ್ಕ್ ಯಾಕೆ ಮೊದ್ಲ ಅದ ಏನು ಕೂತಂದು ಬರ್ತಾರ ಬಿರ.
ಹೌದಿಲ್ಲ? ಹಂಗ ಅವ್ರು ಮಾತಾಡಿದ ಪ್ರಕಾರ ನಮ್ಮ ಗಾಡಿ ಬಿಡುನು ಅಂತೇಳಿ ಈಗ ಯಥಾ ಪ್ರಕಾರ ಭಾಳ ಮಾತಾಡಿ ದೇವ್ ಹೇಳ್ತಕ್ಕಂಥ ಮಾತಿಲ್ಲ.
ಹೌದು. ಹೌದ್. ಹಾ.
ಇನ್ನು ಐದ್ ನೋಡಿ ಚಾಲಾಡಿ ಚಾನ್ಸ್ ಸರ್ಜೋಡಿ ಕಲಾವಂತರಿಗೆ ಕೊಟ್ಬಿಡುನು.
ಚಾಲ್ ಚಾಲ ಹಾಡಿ ಕೇವಲ ಮೈಕ ಕೊಟ್ಟ ಬಿಡ್ನು.
ಹಲೋ ಹಲೋ.
ಇದಕ್ಕಾರ ಮುತ್ತು ಕೊಡುವಾರು ಬೇಕಾದ್ರೆ ಕಳೆದಾರ ಕಳಿವಾರ.
ಶಕ್ತಿ ಹಚ್ಚಂತ ಶಟದ ಹಾಡತಿ,
ಹೌದು.
ಶಂಬನಿಲ್ಲದೆ ನಿನಗಿಲ್ಲ ಗತಿ.
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಶಂಬ ನಿಲ್ಲದ ನಿನಗಿಲ್ಲ ಗತಿ.
ಗಾದಿ ಗಂಡೊಳ್ಳಗರತಿ, ಲೇಖ ತೆಗೆದು ನೋಡ ನನ್ನ ಗೆಳತಿ. ಆ
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿ ಗಂಡುಳ್ಳಗರತಿ, ಲೇಖ ತಗದ ನೋಡ ನನ್ನ ಗೆಳತಿ. ಆ
ಶಕ್ತಿ ಹಚ್ಚಂತ ಶಕ್ತಿ ಹಚ್ಚಂತ ಶಟದ ಹಾಡತಿ, ಶಂಬನಿಲ್ಲದೆ ನಿನಗಿಲ್ಲ ಗತಿ.
ಓಹೋ, ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ.
ಹೆಂಗ ಆದಿಗಂಡುಳ್ಳಗರತಿ, ಲೇಖ ತೆಗೆದು ನೋಡ ನನ್ನ ಗೆಳತಿ. ಏ ಹೆಣ್ಣ ಹೆಚ್ಚಂತ ಯಾಕ ಹೊಗಳತಿ, ನನ್ನ ಜೋಡಿ ಹಿಡಿಬ್ಯಾಡ ಕೋಸ್.
ಹೌದ್, ಹಿಡಿಬ್ಯಾಡ ಕುಸ್ತಿ.
ಹೆಣ್ಣ ಹೆಚ್ಚಂತ ಯಾಕ ನನ್ನ ಜೋಡಿ ಹಿಡಿಬ್ಯಾಡ ಕೋಸ್.
ಯಾಕ ಹೊಲತಿ ಕುಸ್ತಿ.
ಹಾಡ ಹಾಡಿರ ಬಿಟ್ಟಂಗಾಗಬೇಕು ಶರತಿ, ಟಂಗಿ ಟಂಗಿ ಜಿಗದಂಗ ಮಾಡ್ಬ್ಯಾಡ ಕೋತಿ.
ಕೋತಿ
ಆ
ಏ ನಿಲ್ಲದ ನಿನಗಿಲ್ಲ ಗತಿ, ಹೆಂಗ ಆದಿ ಗಂಡುಳ್ಳಗರತಿ.
ಲೇಖ ತಗದ ನೋಡ ನನ್ನ ಗೆಳತಿ.
ಏ ನನ್ನ ಜೋಡಿ ಹಿಡಿಬೇಡ ಹಿಡದರ ಒಗಿತನ ಎತ್ತಿ.
ಬೇಡ ಕುಸ್ತಿ ಎತ್ತಿ.
ನನ್ನ ಜೋಡಿ ಹಿಡಿಬೇಡ ಹಿಡದರ ಒಗಿತನ ಎತ್ತಿ.
ಬೇಡ ಕುಸ್ತಿ ಎತ್ತಿ.
ಹಾಡ ಹಾಡಿರ ಬಿಟ್ಟಂಗಾಗಬೇಕು ಸರತಿ.
ಶರತಿ
ಟೊಂಗಿ ಟೊಂಗಿ ಜಿಗದಂಗ ಮಾಡಬೇಡ ಕೋತಿ.
ಕೋತಿ.
ಆ
ಶಕ್ತಿ ಎತ್ತಂತ ಶಟ್ಟದ ಹಾಡತಿ ಸಂಬ ನಿಲ್ಲದ ನಿನಗೆಲ್ಲ ಗತಿ. ಶಕ್ತಿ ಎತ್ತಂತ ಶಟ್ಟದ ಹಾಡತಿ ಸಂಬ ನಿಲ್ಲದ ನಿನಗೆಲ್ಲ ಗತಿ. ಗಂಗಾದಿಗಳುಳ್ಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ. ಆ
ಆ ಪರಮಾತ್ಮನ ಅವತಾರ ಪ್ರತಿ ತಾಳಿ ಬಂದನು ವ್ಯಾಸ ಮೂರುತಿ.
ಹತ್ ವ್ಯಾಸ ಮೂರ್ತಿ.
ಏ ಹದಿನೆಂಟ ಬರದಳ ಎಲ್ಲಿದ್ದಾಳ ನಿಮ್ಮ ಪಾರ್ವತಿ?
ಪೂರ್ತಿ ಪಾರ್ವತಿ.
ನನ್ನ ನೋಡಿತಿರುವ ಬ್ಯಾಡ ಮೋತಿ, ನಿನ್ನ ಮ್ಯಾಲ ಅದನ ಬಾಳ ಪ್ರೀತಿ.
ಆ ಶಕ್ತಿ ಎತ್ತಂತ ಶಟ್ಟದ ಹಾಡತಿ ಸಂಬ ನಿಲ್ಲದ ನಿನಗೆಲ್ಲ ಗತಿ.
ಆ
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ ಸಂಬ ನಿಲ್ಲದ ನಿನಗಿಲ್ಲ ಗತಿ. ಗಂಗಾದಿಗಣ್ಣುಳ್ಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ. ಆ
ನನ್ನ ನೋಡಿ ನಾಚ ಬ್ಯಾಡ ಗೆಳತಿ, ನಿನ್ನ ಮ್ಯಾಲ ಐತಿ ಬಾಳ ಪ್ರೀತಿ. ಆ
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ ಸಂಬ ನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ ಸಂಬ ನಿಲ್ಲದ ನಿನಗಿಲ್ಲ ಗತಿ. ಗಂಗ ಆದಿ ಗಂಡುಳ್ಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ. ಆ
ಏ ಹೆಣ್ಣ ಹೆಚ್ಚಂತ ನೀ ಹೆಂಗ ಅನತಿ, ನೀ ಇಲ್ಲ ನನ್ನ ಜೊತೆ ಇದ್ದಾರ ಹೇಳ ಕೈ ಎತ್ತಿ, ಏನ ಮಾಡಿದೆ ಅಂತ ಕೀರ್ತಿ.
ಹೆಂಗಣತಿ ಕೈ ಎತ್ತಿ ಕೀರ್ತಿ.
ನೀ ಇಲ್ಲ ಹೋಗ ನನ್ನ ಜ್ಯೋತಿ, ದಂತ ಅಂತ ಮಾಡಬ್ಯಾಡ ಚಿಂತೆ.
ಚಿಂತೆ
ಓದಿ ನೋಡ ಪುರಾಣದೊಳಗೈತಿ.
ಒಳಗೈತಿ.
ಆ
ಶಕ್ತಿ ಹೆಚ್ಚಂತ ಶಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿಗಂಡೊಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ.
ಏ ಗಂಡನಿಗೆ ಆಗಬೇಕ ಮತ್ತೊಬ್ರನ್ನ ನೋಡ್ಬ್ಯಾಡ ನೆದರೆತ್ತಿ.
ಗರತಿ.
ಪತಿ ಮ್ಯಾಲ ಇರಬೇಕ ಪ್ರೀತಿ, ಹಾದಿ ಬಿಟ್ಟರ ನೀ ಹಾದ.
ಹತ್ ನೀ ಹದಗೆಡತಿ.
ಆ ಗಂಡನಿಗೆ ಆಗಬೇಕ ಗರತಿ, ಮತ್ತೊಬ್ರ ಜೋಡಿ ಮಾಡಬೇಡ ವಸ್ತಿ.
ಗರತಿ
ಏ ಹೆಣ್ಣಾಗಿ ಇರಬೇಕ ರೀತಿ, ಹಾದಿ ಬಿಟ್ಟರ ನೀ ಹದಗೆಡತಿ.
ರೀತಿ ನೀ ಹದಗೆಡತಿ.
ನಡಿ ನುಡಿ ತೊಡಿ ಇರ್ಬೇಕ ರೀತಿ,
ರೀತಿ
ಅಂದರ ಆಗತಿ ಪತಿ.
ತೀವರತಿ.
ಆ
ಶಕ್ತಿ ಹೆಚ್ಚಂತ ಶಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿ ಗಂಡೊಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ. ಆ ಸಂಬನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಹೆಂಗಾದಿ ಗಂಡುಳ್ಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ.
ಏ ಕವಜಲಗಿ ಇರು ನನ್ನ ವಾಸ್ತಿ, ವಿಠಲ ದೇವರದು ಬಂಗಾರ ಮೂರು.
ಹೌದ್ ಬಂಗಾರ ಮೂರುತಿ.
ಕವಜಲಗಿ ನಮ್ಮಯ ವಾಸ್ತಿ, ವಿಠಲ ದೇವರದು ಬಂಗಾರ ಮೂರುತಿ.
ಹೌದ್ ಬಂಗಾರ ಮೂರುತಿ.
ಸಣ್ಣ ವಿಠಲ ಅದಾನ ಮಂದ ಮಾತಿ,
ಮಾತಿ
ತಪ್ಪ ಹಾಡಿರ ದೈವಕ ಶರಣಾರ್ಥಿ. ಆ
ಶಕ್ತಿ ಅತ್ಯಂತ ಶಟದ ಹಾಡತಿ, ನಿಲ್ಲದ ನಿನಗಿಲ್ಲ ಗತಿ. ಶಕ್ತಿಯ ತಂಡ ಸೆಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಆದಿಗನ ಡೊಳ್ಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ.
ಏ ಉಮರಾಣಿ ನಮ್ಮ ಊರೈತಿ, ವೀರಭದ್ರ ದೇವರ ಮಾಡ್ಯಾನ ವಸ್ತಿ. ಹಗಲು ಇರುಳು ಮಾಡವನ ಭಕ್ತಿ, ಬೆಡಸತಾನ ಸಂಸಾರ ಚಿಂತೆ.
ಚಿಂತೆ
ಸಣ್ಣ ವಿಠಲ ದಾನ ಮಂದ ಮಾತಿ, ತಪ್ಪ ಹಾಡಿರ ದೈವಕ ಶರಣ.
ಮಾತಿ ಶರಣಾರ್ಥಿ.
ಆ.
ಶಕ್ತಿಯ ತಂಡ ಸೆಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಶಕ್ತಿಯ ತಂಡ ಸೆಟದ ಹಾಡತಿ, ಸಂಬನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿಗನ ಡೊಳ್ಳಗರತಿ. ಲೇಖ ತಗದ ನೋಡ ನನ್ನ ಗೆಳತಿ.